ನಮ್ಮ ಮೈಸೂರು ನಮ್ಮ ಮೈಸೂರು ಸಾಂಸ್ಕೃತಿಕ ಮಲ್ಲಿಗೆಯನ್ನುಟ್ಟು ನಡಿಗೆ ಹಾಕೋದು ಅಂತಂದ್ರೆ ಅದು ಅನ್ನೋದು ಈ ಮೈಸೂರು ಸಿಲ್ಕಿನ ಸೀರೆಯನ್ನ ಉಟ್ಕೊಂಡು ನಡಿಗೆಯನ್ನ ನನಗೆ ಒಂದು ಪ್ರಾರಂಭ ಮಾಡದೆ ಆಚರಣೆ ಮಾಡ್ತಾಳೆ.
ಮೇಡಮ್, ದಸರಾ ನಿಮ್ಗೆ ಎಷ್ಟು ಸ್ಪೆಷಲ್ ಅಂತ ಮೇಡಮ್? ನವರಾತ್ರಿ ದಸರಾ.
ನಾನ್ ನಾನೊಂದು ಮೊದಲಿಗೆ ಇದು ನಮ್ಮ ನಾಡ ಹಬ್ಬ. ನಮ್ಮ ಮೈಸೂರು ನಮ್ಮ ಮೈಸೂರು ಸಾಂಸ್ಕೃತಿಕ ನಗರ. ಸಂಸ್ಕೃತಿ ಅಂತ ಏನಾದರೂ ಇಡೀ ದೇಶಕ್ಕೆ ಪರಿಚಯ ಆಗಿದ್ರೆ ಅದು ಮೈಸೂರಿನಿಂದಾನೇ ಪ್ರಾರಂಭ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಡೆಪ್ಟಿ ಸೆಕ್ರೆಟರಿ ಅವರು ಸವಿತಾ ಅವರು ನನಗೆ ಈ ಒಂದು ಮೈಸೂರ ಸೀರೆಯನ್ನುಟ್ಟು ಮಲ್ಲಿಗೆಯನ್ನುಟ್ಟು ನಡಿಗೆ ಹಾಕೋದು ಅಂತಂದರೆ ಒಂದು ಹೆಣ್ಣು ಮಗಳು ಸೀರೆಯನ್ನು ಉಟ್ಕೊ ಮನೆಗೆ ಅಥವಾ ಅಡುಗೆ ಮನೆಗೆ ಅಷ್ಟೇ ಸೀಮಿತವಾಗಲಾರದೆ ಸೀರೆ ಉಟ್ಕೊಂಡಿರೋ ಒಂದು ಹೆಣ್ಣು ತಾನೂ ಸಹ ಸಾಧಿಸಬಹುದು, ಹೊರಗಡೆ ಬಂದಾಗ ತನ್ನ ಒಂದು ಗುರಿಯನ್ನು ಯಶಸ್ಸಿನತ್ತ ನಡೆಸ್ಬೋದು ಅನ್ನೋ ಒಂದು ಸಾಂಕೇತಿಕ ನಡೆ ಇದು. ಅಂದರೆ ತಾಯಂದಿರು ಸೀರೆಯನ್ನು ಉಟ್ಕೊಂಡು ಮನೆಗೆ ಮಾತ್ರ ಸೀಮಿತವಾಗದೆ ನೀವು ಅಂದ್ಕೊಂಡಿರೋ ಎಲ್ಲ ಕನಸನ್ನು ಈಡೇರಿಸ್ಬೋದು ಅನ್ನೋದು ಈ ಮೈಸೂರು ಸಿಲ್ಕಿನ ಸೀರೆಯನ್ನು ಉಟ್ಕೊಂಡು ಮಲ್ಲಿಗೆ ಹೂವನ್ನ ಮುಟ್ಕೊಂಡು ಇವತ್ತು ಮೈಸೂರು ಪಾಕು, ಮೈಸೂರು ವೀಳ್ಯದೆಲೆ, ಮೈ ನಂಜನಗೂಡಿನ ರಸಬಾಳೆ, ಇದನ್ನಂದರೆ ನಮ್ಮ ಮೈಸೂರಿನ ಎಲ್ಲ ಒಂದು ಬೆಳೆಯ, ಒಂದು ನಡೆಯ, ಒಂದು ನುಡಿಯ, ಸಂಸ್ಕೃತಿಯ, ಸಂಪ್ರದಾಯದ ಒಂದು ಅನಾವರಣ ಈ ನಡೆ, ಈ ನಡಿಗೆ. ಈ ನಡಿಗೆಯನ್ನು ನನಗೆ ಒಂದು ಪ್ರಾರಂಭ ಮಾಡಬೇಕು ಅಂತ ಅವಕಾಶ ಕೊಟ್ಟಿದ್ದು ನನ್ನ ಒಂದು ಅದೃಷ್ಟ ಅಂತ ನಾನು ಅಂದ್ಕೊಳ್ತೇನೆ. ಎಲ್ಲರಿಗೂ ಈ ಒಂದು ನವರಾತ್ರಿಯ ಮೈಸೂರಿನಲ್ಲಿ ಆಚರಣೆ ಮಾಡ್ತಾ ಇರುವಂಥ ಈ ದಸರಾ ಭಾಳ ಯಶಸ್ಸಿನಿಂದ ನಡೀಲಿ ಅಂತ ಸಹ ನಾನು ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಬೇಡ್ಕೊಳ್ತೇನೆ.
ಮ್ಯಾಮ್, ಇತ್ತೀಚಿನ ದಿನಗಳಲ್ಲಿ ಜೀನ್ಸ್ ಪ್ಯಾಂಟ್ ಹಾಕೊಳ್ಳೋದೇ ಹೆಚ್ಚು.
ಮೇಡಮ್, ದಸರಾ ಎಷ್ಟು ಸ್ಪೆಷಲ್ ಅನ್ಸುತ್ತೆ ನಿಮ್ಗೆ ಅಂತ?
ಹೆಣ್ಮಕ್ಳು ಜೀನ್ಸ್ ಪ್ಯಾಂಟ್ ಹಾಕೊಳ್ಳೋದೇ ಹೆಚ್ಚು.
ಹಾಂ,
ಮಾಡ್ರನ್ ಡ್ರೆಸ್ ಹಾಕೋತಾರೆ, ಸೀರೆ ಯಾರು ಉಟ್ಕೋತಾ ಇಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ ಇಲ್ಲ ಇಲ್ಲ, ನೀವು ನೀವು ಅಂದ್ಕೊಂಡಿರೋದು ತಪ್ಪು. ಮಾಡ್ರನ್ ಡ್ರೆಸ್ ಹಾಕ್ಕೊಂಡ್ರು ಸೀರೆಯಷ್ಟು ಮಾಡ್ರನೈಸ್ಡು, ಸೀರೆಯಷ್ಟು ಅಂದವಾಗಿ ಕಾಣೋದು ಯಾವುದೂ ಇಲ್ಲ. ಮಾಡ್ರನೈಸ್ ಹಾಕ್ಕೊಳ್ಳೋ ಹೆಣ್ಣು ಮಗಳು ಸಹ ಸೀರೆಯನ್ನು ಉಟ್ಕೊಳ್ತಾಳೆ, ಅದನ್ನು ಆನಂದಿಸ್ತಾಳೆ, ಆಚರಣೆ ಮಾಡ್ತಾಳೆ.
ಮೇಡಮ್, ದಸರಾ ನಿಮ್ಗೆ ಎಷ್ಟು ಸ್ಪೆಷಲ್ ಅಂತ ಮೇಡಮ್? ನವರಾತ್ರಿ ದಸರಾ ಅನ್ನೋದು ನಿಮ್ಗೆ ಎಷ್ಟು?
ನಾನ್ ನಾನೊಂದು ತಾಯಿ ಅಲ್ವಾ, ನಾನೊಂದು ಶಕ್ತಿ. ಚಾಮುಂಡೆ ಚಾಮುಂಡೇಶ್ವರಿ ಗುಡಿಯಲ್ಲಿಲ್ಲ, ಚಾಮುಂಡೇಶ್ವರಿ ಇಲ್ಲಿ ಪ್ರತಿಯೊಂದು ಹೆಣ್ಣಿನ ದೇಹದಲ್ಲಿ, ಹೃದಯದಲ್ಲಿದ್ದಾಳೆ. ಚಾಮುಂಡೇಶ್ವರಿ ಅಂದರೆ ಅದು ಹೆಣ್ಣು, ಅದು ಶಕ್ತಿ. ಸೊ ಆಚರಣೆ, ಸೊ ನಾವೆಲ್ಲ ಆಚರಣೆ ಮಾಡ್ತೀವಿ.
ಮ್ಯಾಮ್, ಮೃದು ಸ್ವಭಾವದ ಸ್ವಭಾವದ ಹೆಣ್ಣು ಮಗಳು ತಿರುಗಿ ನಿಂತ್ರೆ ತಿರ್ಗಿ ದುರ್ಗಿ ಹಾಕ್ತಾಳೆ ಮ್ಯಾಮ್.
ಮಹಿಷಾಸುರ ಮರ್ದಿನಿ ಯಾರು?
ಚಾಮುಂಡೇಶ್ವರಿ.
ಚಾಮುಂಡೇಶ್ವರಿ ಮಹಿಷಾಸುರನನ್ನ ಮರ್ದಿನಿ ಅಂದರೆ ಚಾಮುಂಡೇಶ್ವರಿ ಗೌರಿ ಸಹ, ಕಾಳಿನೂ ಸಹ. ಅಂದರೆ ಅವಳನ್ನ ಆ್ಯಕ್ಚುಲಿ ಒಂದು ಹೆಣ್ಣು ಮಗಳು ತನ್ನಲ್ಲಿರೋ ಶಕ್ತಿಯನ್ನ ಜಾಗೃತಗೊಳಿಸಿದ್ರೆ ಅವಳನ್ನ ತುಳಿಯೋದಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ.
ನಿಮಗೆ ದಸರಾದಲ್ಲಿ ಯಾವುದು ತುಂಬಾ ಇಷ್ಟವಾದದ್ದು ಮ್ಯಾಮ್?
ನನಗೆ ದಸರಾ ಸಮಾರಂಭನೇ ಇಷ್ಟ, ಮೈಸೂರು ದಸರಾನೇ ಇಷ್ಟ. ಈ ಸಾಂಸ್ಕೃತಿಕ ನಗರದಲ್ಲಿ ನಡೆಯುವಂಥ ಪ್ರತಿಯೊಂದು ಸಾಂಸ್ಕೃತಿಕ ಚಟುವಟಿಕೆ ಇಷ್ಟ, ಮೈಸೂರಿನ ಎಲ್ಲವೂ ಇಷ್ಟ. ನಾಡ ಹಬ್ಬ, ನಮ್ಮ ಪ್ರತಿಮೆ, ನನ್ನ ಹೆಮ್ಮೆ.